ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಸ್ಯಾರಿಗೆ ಫಾಲ್ ಹಾಕಬೇಕಾದ್ರೆ ಫಾಲನ್ನು ಹೇಗೆ ರೆಡಿ ಮಾಡ್ಕೊಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ರೆಡಿ ಟು ಯೂಸ್ ಫಾಲ್ ತಂದ್ರೂ ಕೆಲವು ಸರಿ ಫಾಲ್ಗಳು ಕಲರ್ ಬಿಡುತ್ತೆ. ಆದ್ದರಿಂದ ನೀವು ಸ್ಯಾರಿಗೆ ಫಾಲ್ ಹಾಕೋಕ್ಕಿಂತ ಮುಂಚೆ ಒಂದು ಸತಿ ನೆನೆಸಿ ಅದನ್ನು ಐರನ್ ಮಾಡಿಕೊಂಡು ನಂತರ ಸ್ಯಾರಿ ಫಾಲನ್ನು ಹಾಕಬೇಕು. ಇದರಿಂದ ಕಲರು ಸ್ಯಾರಿಗೆ ಹತ್ತೋದು ತಪ್ಪುತ್ತೆ. ಅಥವಾ ಫಾಲ್ ಹಾಕಿದ್ಮೇಲೆ ಸ್ಯಾರಿಗೆ ಕಲರ್ ಆಗಿಬಿಟ್ರೆ ಸ್ಯಾರಿ ಡ್ಯಾಮೇಜ್ ಆಗುತ್ತೆ. ಆದ್ದರಿಂದ ಸ್ಯಾರಿ ಫಾಲ್ ಹಾಕೋಕ್ಕಿಂತ ಮುಂಚೆಯೇ ನಾವು ಈ ರೀತಿ ನೆನೆಸಿ ಐರನ್ ಮಾಡಿಕೊಂಡು ಫಾಲ್ ಹಾಕಬೇಕು. ಫಾಲನ್ನು ಯಾವ ರೀತಿ ನೆನೆಸೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಫಾಲನ್ನು ನೆನೆಸ್ಬೇಕಾದ್ರೆ ಈ ರೀತಿ ಓಪನ್ ಮಾಡಿ ನೆನೆಸಿಡಬಾರ್ದು. ಇದರಿಂದ ಸುಕ್ಕು ಜಾಸ್ತಿ ಆಗಿಬಿಡುತ್ತೆ. ಸುಕ್ಕು ಜಾಸ್ತಿ ಆದರೆ ಐರನ್ ಮಾಡೋದಕ್ಕೂ ಕಷ್ಟ ಆಗುತ್ತೆ. ಆದ್ದರಿಂದ ನೀವೇನು ಮಾಡಬೇಕು, ಸ್ಯಾರಿ ಫಾಲನ್ನು ತರ್ತಿರಲ್ಲ ಅದೇ ರೀತಿ ನೆನೆಸಿಡಬೇಕು. ಫುಲ್ಲು ಹಾಗೆ ನೆನೆ ಹಾಕಿದ್ರೆ ಲೇಟ್ ಆಗುತ್ತೆ ನೆನೆಯೋದು ಅನಿಸಿದ್ರೆ ನೀವು ಮೂರು ಫೋಲ್ಡು ಮಾಡಿಕೊಂಡು ಕೂಡ ನೆನೆ ಹಾಕ್ಬೋದು. ಒಂದರಿಂದ ಒಂದೂವರೆ ಗಂಟೆ ಟೈಮು ಇದನ್ನು ನೆನೆಸಿಡಬೇಕು. ನೆನೆಸ್ಬಿಟ್ಟು ಹಿಂಡಬಾರ್ದು. ಫಾಲನ್ನು ಯಾವಾಗಲೂ ಹಿಂಡಬಾರ್ದು. ಹಿಂಡೋದ್ರಿಂದ ಜಾಸ್ತಿ ಸುಕ್ಕಾಗುತ್ತೆ. ಹೇಗೆ ನೆನೆಸಿರ್ತೀರೋ ಹಾಗೇ ಕಂಬಿ ಮೇಲೆ ಒಣಗಾಕಬೇಕು. ರೆಡ್ ಕಲರ್ ಒಣಗಾಕಿದ್ದೀನಲ್ಲ ಆ ರೀತಿ ಒಣಗಾಕಬೇಕು. ಬ್ಲೂನ ಒಣಗಾಕಿದ್ದೀನಲ್ಲ ಆ ರೀತಿ ಒಣಗಾಕಬಾರ್ದು. ಇದರಿಂದ ಸುಕ್ಕು ಜಾಸ್ತಿ ಆಗುತ್ತೆ. ಫಾಲನ್ನು ನೆರಳಲ್ಲೇ ಒಣಗಾಕಬೇಕು. ಬಿಸಿಲಲ್ಲಿ ಒಣಗಾಕಿದ್ರೆ ಶೇಡ್ ಆಗುತ್ತೆ. ನೋಡಿ, ಈ ಫಾಲಲ್ಲಿ ಸುಕ್ಕು ಕಡಿಮೆ ಇದೆ. ಅದೇ ಈ ಫಾಲಲ್ಲಿ ನೋಡಿ ಸುಕ್ಕು ಜಾಸ್ತಿ ಇದೆ. ಫಾಲನ್ನು ಐರನ್ ಮಾಡಬೇಕಾದ್ರೆ ನೋಡಿ, ಈ ಸ್ಟಿಚ್ ಆಗಿರುತ್ತಲ್ಲ, ಸ್ಟಿಚ್ ಆಗಿರೋ ಭಾಗನ ಕೆಳಗಡೆ ಇಟ್ಕೊಬೇಕು. ಅಂದರೆ ಬಟ್ಟೆಗೆ ಟಚ್ ಆಗಂಗೆ ಇಟ್ಕೊಬೇಕು. ಮೇಲಿಂದ ನೀವು ಐರನ್ ಮಾಡಿಬಿಟ್ರೆ ಅದು ದಪ್ಪ ಆಗುತ್ತೆ. ಐರನ್ ಬಾಕ್ಸ್ ಅದಕ್ಕೆ ಟಚ್ ಆಗಿ ಆ ಭಾಗ ಏನಾಗುತ್ತೆ, ದಪ್ಪ ಆಗುತ್ತೆ. ಸ್ಟಿಚ್ ಹಾಕಬೇಕಾದ್ರೆ ಅಥವಾ ಎಮ್ಮಿಂಗ್ ಮಾಡಬೇಕಾದ್ರೆ ಕಷ್ಟ ಆಗುತ್ತೆ. ಆದ್ದರಿಂದ ಈ ರೀತಿ ಐರನ್ ಮಾಡ್ಕೊಬೇಕು. ನಾವು ಉದ್ದನೇ ಐರನ್ ಮಾಡಬೇಕು. ಯಾವಾಗಲೂ ಈ ರೀತಿ ಅಡ್ಡ ಐರನ್ ಮಾಡಬೇಡಿ. ಫಾಲ್ ಹೀಗೆ ಉದ್ದ ಇದೆಯಲ್ಲ, ಉದ್ದದ ಥರನೇ ಐರನ್ ಮಾಡಬೇಕು. ಅಡ್ಡದ ಥರ ಐರನ್ ಮಾಡಿದ್ರೆ ಒಂದು ಕಡೆ ಅಗಲ ಅಥವಾ ಒಂದು ಕಡೆ ಚಿಕ್ಕ ಆಗಿಬಿಡುತ್ತೆ. ಫೋಲ್ಡಿಂಗ್ನ ಮಾಡಿ ಮೊದಲೇ ಐರನ್ ಮಾಡಿ ಇಟ್ಕೊಂಡ್ರೆ ಸ್ಯಾರಿ ಮೇಲೆ ಫಾಲ್ನ ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಅನುಕೂಲ ಆಗುತ್ತೆ. ಎರಡೂ ಕಡೆಯೂ ಐರನ್ ಮಾಡ್ಕೊಳ್ಳಿ. ನೋಡಿ, ಫೋಲ್ಡಿಂಗ್ ಮಾಡಿ ಐರನ್ ಮಾಡಿದ್ದೀನಲ್ಲ, ಅದು ಸಹ ಸ್ಟಿಚ್ ಆಗಿರುತ್ತಲ್ಲ ಫಾಲು, ಅದು ಒಳಗಡೆ ಹೋಗಬೇಕು. ಮೇಲ್ಗಡೆ ತೊಗೊಂಬೇಡಿ, ಒಳಗಡೆ ಹೋಗೋಂಗೆ ಫೋಲ್ಡ್ ಮಾಡಿ ಐರನ್ ಮಾಡ್ಕೊಬೇಕು.
ಐರನ್ ಮಾಡ್ಕೊಂಡ್ಮೇಲೆ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ತೀರಾ ಒತ್ತಿ ಫೋಲ್ಡ್ ಮಾಡಿಬಿಡಿ, ಈ ರೀತಿ ಲೂಸಾಗೆ ಫೋಲ್ಡ್ ಮಾಡಿ ಇಟ್ಕೊಳ್ಳಿ. ಸೀರೆಗೆ ಸ್ಟಿಚ್ ಮಾಡೋವರೆಗೂ ನೀವು ಇದೇ ರೀತಿ ಫೋಲ್ಡ್ ಮಾಡಿ ಇಟ್ಕೊಬೇಕು. ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಸ್ಯಾರಿ ಫಾಲ್ನ ನೆನೆಸಿ ಹೇಗೆ ಐರನ್ ಮಾಡಿ ಇಟ್ಕೊಳ್ಳೋದು ಅಂತ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮೂರು ವಿಧದಲ್ಲಿ ಹೇಗೆ ಸ್ಯಾರಿ ಫಾಲ್ನ ಹಾಕೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.